ತಾಯಿ ಭಾರತಾಂಬೆ ನಿನ್ನ ಮಣ್ಣಿನಲ್ಲಿ ಹುಟ್ಟಿದ ದೇವರು ಒಂದು ಬೇಸದಿಲ್ಲವೆಂದು ಬಲ್ಲವರು ಹೇಳ್ತಾರೆ ನಿಜ ಆದರೆ ನಿನ್ನ ಮಣ್ಣಿನಲ್ಲಿ ಹುಟ್ಟಿ ನಿನಗೆ ದ್ರೋಹ ಬಗೆಯ ಜನರಿದ್ದಾರೆ ಈ ನಿನ್ನ ಉದರದಲ್ಲಿ ತಾಯಿ ಸೊಪ್ಪಿನಿಂದ ತಿಂದು ಕೊಟ್ಟಿನಿಂದ ಬದುಕುವಲ್ಲಿ ಬರುವರಿದ್ದಾರೆ ಈ ನಿನ್ನ ಉದರದಲ್ಲಿ ತಾಯಿ ನನಗೆ ಲಕ್ಷ ಗಂಟೆ ಗತಿ ಇಲ್ಲದೆ ಹೊ ಉದರದಲ್ಲಿ ಶ್ರೀಮಂತ ಶ್ರೀಮಂತರಿದ್ದಾರೆ ಉದರದಲ್ಲಿ ಅದೇ ನಮ್ಮಂತ ಬಡವರಿಗೆ ಅದೆಷ್ಟು ಗೋಲಾಟ ಅದೆಷ್ಟು ನೋವು ದೇವರೇ ಹುಟ್ಟಿಸಿದರೆ ಸಿರಿತನದಲ್ಲಿ ಮಾತ್ರ ಹುಟ್ಟಿಸಿ ಬಡತನದಲ್ಲಿ ಮಾತ್ರ ಹುಟ್ಟಿಸಬೇಡ ಏ ಗಂಧರ ಇದು ಬಡವರಿಗೆ ನರಕವಿದ್ದಂತೆ ನಿರ್ಪಂತ ಕಾಣುತ್ತಿದೆಯಲ್ಲ ಪ್ರದೀ ಬಡವನ ಬಾಳಿಗೆ ಒಂದು ಹರತ ಯಾವುದೇ ರೀತಿ ಭೀಕರ ಸನ್ನಿವೇಶದ ಅನಿಲದ ಮಲಗಿರುವಾಗ ಬಡವರಿಗೆ ಹರ್ಣೋದಯದಿಂದ ಮತ್ತೆ ಪ್ರಾರಂಭವಾಗುವುದು ಆಸನ ವಚನ ಒಪ್ಪ ತುಂಡು ನಿಪ್ಪ ಎಣ್ಣೆ ಬಡ ಕುಟುಂಬಗಳ ಪ್ರದರ್ಶನ ಅಂಗಲಿಕ ನಿರ್ದೇಶನ ಒಂದೇ ಎರಡೇ ನೂರಾರು ಸಹಸ್ರ ಸತೀಶ್ ನೀ ನಾಟುವ ಮಾತೊಂದು ೇಕರಲ್ಲ ಮಿತ್ರದ ಪ್ರವೇಕ ಆ ಹಂತದಲ್ಲಿ ನಿಂತು ನೋಡಿದ್ರೆ ಕಾಣುತ್ತಿದೆ ಬಡವರ ಜೀವನದ ಕಷ್ಟ ಉದಾಹರಣೆಗಾಗಿ ನನ್ನ ಜೀವನವನ್ನೇ ನೋಡುತ್ತಿರುವ ಎಷ್ಟೋ ಕಷ್ಟಗಳು ಸುಖದ ದಡ ಸಿಗ ಸಿಗದಾಗಿದೆ ಸತೀಶ್ ಹಳ್ಳನ ದಡದಲ್ಲಿ ಉಳಿಸ ಕರಿಗಿ ನೋಡು ತೆರೆ ಪುಲ್ಲದ ಬರುವ ತೆರೆಗಳಿಗೆ ತೆಲುಬಾಗಿ ಮತ್ತೆ ತಲೆ ಎತ್ತಿ ಚೆಲೆ ಕಾಲು ಮಾಡುವುದಿಲ್ಲ ಅದರಂತೆ ನಾವು ಕೂಡ ಕಷ್ಟವನ್ನು ಸಹಿಸಲಿವೆ ಕಡಲ ಕಂಥನದಿಂದಲೇ ಸುಖ ನೋಡುತ್ತ ದೊರಕು ಸುಖ ಸೂರ್ಯ ಸುಖ ವಿಧೇ ಉಕೃತ ವೈಕುಮ್ಯತೆ ತೆರೆಗೆ ಬಹಳ ಮುಖ್ಯ ಸಿಕ್ಕು ಹೆರಬಿಡದೆ ಬೀಸುತ್ತೇವೆ ಪ್ರತಿ ಕುಲದ ತಿರುಗು ಇದ್ದಕ್ಕೆ ದೇರ್ಪಟ್ಟಿರುತ್ತೆ ಸತಿವಂತೂಸಿ ಸಾಕಾಗಿದೆ ಕಷ್ಟ ಕಡದಲ್ಲಿ ಬರುವ ಸುಖ ದುಃಖವಾದ ಅಲ್ಲಿಗಳಿಗೆ ತಿಕ್ಕದೆ ಕುಕ್ಕದೆ ನಾವು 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 ನಾವನ್ನು ಹೋಗುವುದು

ಇಷ್ಟೊಂದು ಅಭಿರತೆ ತರವಲ್ಲ ಮತ್ತ ಸಮಸ್ಯೆ ಸುಳಿಯುತ್ತದೆ ಈ ತರುಣನಿಗೆ ನಿನ್ನ ಮನದಲ್ಲು ಸತೀಪ್ ಪ್ರದೀಪ್ ದಾರಿದ್ರದ ಭಾವನೆ ಅಂದರೆ ನನ್ನ ತಂದೆಯ ನೆನಪು ಇಲ್ಲಂದರೆ ಇಂಥ ಸಂಘದ ಪರಿಸ್ಥಿತಿಯಲ್ಲಿ ನನ್ನ ತಂಗಿಯ ಮದುವೆ ಒಂದು ಬಗೆ ಬೆಟ್ಟವಾಗಿ ಪರಿಣಮಿಸಿದೆ ಪ್ರದೀಪ್ ಬೆಟ್ಟವಾಗಿ ಪರಿಣಮಿಸಿದೆ ಹೇಗಣ ನೋಡೋಣ ಇದನ್ನ ಬಿಟ್ಟು ಪಾಡಿಗೆ ಬಂದಿದ್ದೆ ಪಂಚಾಮೃತ ಅಂತ ತಿಳಿದುಕೊಂಡು ಮುಂದೆ ನಾವು ಜೀವನವನ್ನ ನಡೆಸಬೇಕು ನೋಡೋಣ ಇಷ್ಟು ದಿನ ನೀನು ಇಷ್ಟೆಲ್ಲ ಕರ್ತವ್ಯವನ್ನ ಮಾಡಿ ಊಟ ಮಾಡದೆ ಕೆಲಸಕ್ಕೆ ಹೊರಟ್ರೆ ನಿನ್ನ ಆರೋಗ್ಯದ ಗತಿ ನೋಡೋಣ ನಮ್ಮ ಜೀವನದಲ್ಲಿ ಆದದ್ದನ್ನೆಲ್ಲ ಮರೆತು ಅದನ್ನ ಕೆಟ್ಟ ಕನಸು ಅಂತ ತಿಳಿದುಕೊಂಡು ಮುಂದೆ ಯಾವ ಚಿಂತೆಯೂ ಮಾಡದೆ ಕಾಲ ಮುಗಬೇಕಣ್ಣ ಅಷ್ಟೇ ಅಲ್ಲ ಯಾಕಣ್ಣ ಅದ್ ಯಾವ ಚಿಂತೆ ಮನೆ ತಂಗಿ ಚಿಂತೆ ಚಿಂತೆ ಯಾರಿಗೆ ಬಿಟ್ಟಿದ ತಂಗಿ ಬ್ರಹ್ಮನಿಗೆ ಚಿಂತೆ ದಿರಭಾಂಗಾರನಿಗೆ ಭಿಕ್ಷೆ ನೀಡುವ ಚಿಂತೆ ನಮ್ಮಂತ ಪಾಮರರು ಯಾವ ಲೆಕ್ಕ ಅಣ್ಣ ಮನದಲ್ಲಿ ಚಿಂತೆಗೆ ಆಸ್ಪದ ಅಂದ್ರೆ ಕಾಣಸರ್ಪಕ್ಕೆ ಮುದ್ದಿಟ್ಟಂತೆ ಸರಿ ಅಷ್ಟೇ ಅಲ್ಲಣ್ಣ ಯಾಕಣ್ಣ ಅದು ಯಾವ ಚಿಂತೆ ಮಾಡ್ತಾ ಇದೀಯ ನೀನು ಈಗಿನ ಒಡ ಹುಟ್ಟಿದ ತಂಗಿಗೆ ಹೇಳಕ್ಕೆ ಆಗದೇ ಇರುವಂತ ಚಿಂತೆ ಇದೆ ಅನ್ನೋಣ ಅಲ್ಲಣ್ಣ ಅಂತ ವಿಷಯ ಯಾವುದೇ ಅಂತ ಹೇಳೋಣ ಮನದ ದರಿದ್ರವ ದುಃಖವನ್ನು ಲೇಖಿಸಿದ್ದಾರೆ ಧನವಂತರ ಗಂಡು ಎತ್ತವರ ಹಟ್ಟಹಾಸ ಸುಖದ ಸುಪ್ಪತ್ತಿಗೆಯಲ್ಲಿ ಸಿರಿವಂತರು ಕಣ್ಣು ತೆಗೆದೇ ಅಮಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದಮೇಲೆ ಅಂತವರಿಗೆ ಹೇಗೆ ಗೊತ್ತಾಗಬೇಕು ದೀನರ ಬಾಳು ಏನಿರುತ್ತೆ ಅಂತ ಅಷ್ಟೇ ನನ್ನ ಬಗ್ಗೆ ಯಾರು ಚಿಂತೆ ಮಾಡುವುದು ನವ ಮಾಸ ಹೊತ್ತು ಹೆಚ್ಚು ಸೋಲಿದ ತಾಯಿಗಿಂತ ಅದೆಷ್ಟು ನೀನು ನಿನ್ನ ಅಗಲೇ ನಾನು ಹೇಗೆ ಮುಕ್ತ ಮಾತುಗಳನ್ನಾಡುತ್ತಿರುವೆ ಹುಟ್ಟಿ ಬಂದ ಹೆಣ್ಣು ಕಾಯಿಯ ಊರಿನಲ್ಲಿ ಪರ ಪುಟ್ಟ ಗೊಗಿಲಿ ಅಂತೆ ಇಂದ ನಾಳೆ ಬಿಟ್ಟು ಶ್ರೀ ಶ್ರೀರತ್ನಗಳಾದ ಸೀತೆ ಸಾವಿತ್ರಿಯಂತೆ ಪುಟ್ಟರ ಮನಗು ಕೊಟ್ಟ ಮನಗು ಚೀತಿ ಬರಬೇಕಮ್ಮ ನೋಡಿ ಬನ್ನಿ ನಾನು ನಿಮ್ಮ ಹತ್ರ ಹೇಳುವುದಿಷ್ಟು ಏನಂದ್ರೆ ಮದುವೆಗಿಂತ ವರದಕ್ಷಿಣೆಗೆ ಪ್ರಾಶಸ್ತ್ಯ ಕೊಡುತ್ತಿರುವ ಇಲ್ಲಿನ ಹೃದಯಹೀನ ಸಮಾಜದಲ್ಲಿ ನನ್ನ ಈ ಆಯುಷ್ಯದ ಅವಧಿಯನ್ನ ಅಕ್ಕ ಮಹಾದೇವಿಯಂತೆ ಕರೆಯಬೇಕು ಅಂದುಕೊಂಡಿದ್ದೇನೆ ಬಂಡವನ್ನು ತಪ್ಪ ಅಕ್ಕಿ ಬದುಕು ನೀವು ಬಯಸಿದರು ಎಲ್ಲಿ ಆದರೂ ಮರ ನೋಡಿ ತೀವ್ರವಾಗಿ ಮದುವೆ ಮಾಡಿ ಬರುವ ನಿಜ ಆದರೆ ಅಗ್ನಿ ಅಗ್ನಿ ಎಂಬ ರಕ್ತದ ಗತಕತನ ಕುದಿಸಿ ಮತಿಗೆ ಮತಿ ಲೇಪಿಸಿ ಪತಿ ಕಾಣ್ರೆ ಗತಿ ಕಾಣ್ರೆ ಪದಕನನ್ನಾಗಿ ಮಾಡುತ್ತೀರಿ ನಿಜ ಎಲ್ಲಿವರೆಗೂ ಈ ಜನಾಂಗದವರು ಒಂದಕ್ಷಣ ಎಂಬ ಭೂತದಿಂದ ಬಿಡಗಿರುವ ಅಲ್ಲಿವರೆಗೂ 快点！俺打，快点打。<noise> ಮದುವೆಯಾದ ಕೆಲ ದಿನಗಳಲ್ಲೇ ಆ ಮುಲುಕ ಪತಿ ತೀರಿ ಹೋಗಿ ಜೀವನ ಪರಿಂತರ ವಿಧವ ಜೀವನ ಕಲಿಯಬೇಕಾಗುತ್ತದೆ ಕರೆಯೋ ಜೀವನ ಬರುವಂತ ವಿಧವಾಗಿ ಜೀವನ ಕಲಿಯಬೇಕಾಗುತ್ತದೆ ಸರಿಪ ರೂಪ ಗುಣಗಳ ಅಂತಸ್ತರಿಗಳಲ್ಲಿ ನಿಂದು ಸುಂದರ ಶಬ್ದಗಳಿಂದ ಉದ್ದುದ್ಧ ವ್ಯಾಖ್ಯೆಗಳಿಂದ ಮಾತನಾಡುವ ನೀನು ನಾಳೆ ವರದಕ್ಷಿಣೆ ಇಲ್ಲದ ವಧುವಿನ ಕೋಳಿಗೆ ತಾಳು ಕಟ್ಟಿವೆಯಾ ನುಡಿದಂತೆ ನಡೆಯದ ಮೂಲಕ ನಾನಲ್ಲ ಸತೀಶ್ ಎರಡು ಬಾಲ್ಯದಿಂದ ಅನಾಥರಾಗಿ ಬೆಳೆದ ನನ್ನ ಬಾಳಿಗೆ ವಸಂತನಂತೆ ಆಗಮಿಸಿ ಚೈತ್ರದ ಚಿಗುರು ಚಿಗುರು ಅವಕಾಶ ಮಾಡಿಕೊಡುವುದು ಬಿಡುವುದು ನಿನಗೆ ದಿಟ್ಟ ವಿಚಾರ ಕಲ್ಪನೆಯ ಕುಸುಮರ ಕಟ್ಟಿದ ಮಾತಿನ ಮಾಲೆಯಷ್ಟೇ ಈ ನಿನ್ನ ಮಾತು ಸತೀಶ್ ವ್ಯರ್ಥವಾಗದ ತರ್ಕದ ತೊಟ್ಟಿಲಲ್ಲಿ ಮನಸ್ಸಂಬ ಮಗುವಿಟ್ಟು ತೂರದೆ ನೋಡೋಣ ದಯವಿಟ್ಟು ನನಗೆ ಎರಡು ದಿನ ಯೋಚನೆ ಮಾಡುವುದಕ್ಕೆ ಕಲಾವಕಾಶಗಳು ಯಾಕೆಂದ್ರೆ ನೋಡೋಣ ನಾನು ನಿಮ್ಮ ತಿಷ್ಟೆ ಮತ್ತೊಬ್ಬರ ಮನಸ್ಸಿನ ಮಾತ ನಡೆಯದೆ ಇನ್ನೊಬ್ಬರಿಗೆ ಮಾತು ಕೊಡುವುದು ತುಂಬಾ ದೊಡ್ಡ ಕಾಲ್ ಅಣ್ಣ ಕೋಟೆ ತುಂಬಾ ಊಟ ಮಾಡು ನಾನು ನಿಮ್ಮ ಬರ್ತೇನೆ ು ಕನಸಿನಲ್ಲೂ ಏನೇನೋ ಕಂಡಂತೆ ಆಗುತ್ತಿದೆಯಲ್ಲ

ನನ್ನ ಮಾತನ್ನು ಯಾವ ಕಾಲಕ್ಕೂ ಮೀರುಳಲಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು ಪಡೆಯಲು ನಾವು ಹೆಚ್ಚು ಜನ್ಮದ ಪುಣ್ಯ ಮಾಡಬೇಕು ಪ್ರತಿನಿತ್ಯ ನೂರಾರು ಜೀವಿಗಳ ಪ್ರಾಬಂದಿಗೆ ಪ್ರಾಣದಲ್ಲಿಯೇ ಹೋರಾಟ ಮಾಡುವ ನೀನು ವೈದ್ಯನಾಗಿ ನೀನು ನಿಜವಾಗಲೂ ದೇವರು ಪ್ರದೇಶ ಸತೀಶ್ ಇಂತಹ ದೊಡ್ಡ ಮಾತುಗಳ ಕೆಲಸವನ್ನೇ ನಾನು ಮಾಡುತ್ತಿದ್ದೇನೆ ಆದರೆ ಒಂದು ಮಾತನ್ನು ಮಾತು ನೆನ್ಪಟ್ಟು ಇಂದು ಬಡವರ ಬಗ್ಗೆ ಕರ್ಣ ತೋರಿಸುವ ಡಾಕ್ಟರ್ಗಳು ಬಡವರು ಕಡು ಬಡವರು ಕಾಲು ಹಿಡಿದು ಆದರೆ ನಾನು ಅವರ ವಿರುದ್ಧ ದಿಕ್ಕಿನಲ್ಲಿ ಬಡ ರೋಗಿಗಳ ಜೀವ ರಕ್ಷಣೆ ಮಾಡುವುದೇ ನನ್ನ ಆದರೆ ನಿನ್ನ ಬರಲಿ ಬರಲಿದ್ದಾರೆ ನನಗೆ ಕೆಲಸಕ್ಕೆ ಹೋಗುವ ವೇಳೆ ಆಯಿತು ನಡೆ ಹೋಗೋಣ